ಸೂಕ್ತವಾಗಿ ತನಿಖೆ ಆಗಿಲ್ಲ ಅಂದರೆ ನೀವೇನಾದರೂ ಹೋರಾಟ ಮಾಡ್ತೀರಾ ಅಥವಾ ಮುಂದಿನ ನಿಮ್ಮ ನಡೆ ಏನು ಅನ್ನುವಂಥದ್ದು?
ಇದು ಸಮಗ್ರ ತನಿಖೆ ಸಮಗ್ರ ತನಿಖೆ ಆಗಿಲ್ಲ ಅಂದರೆ ಇಲ್ಲಿ ಒಂದೊಂದೇ ಹೆಣಗಳು ಉಳ್ತವೆ. ಇದು ಹೆದರ್ಸಲ್ಲ ನಾನು ಯಾರಿಗೂ ಯಾರಿಗೂ ಹೆದರ್ಸಲ್ಲ. ಒಂದು ಸ್ವಲ್ಪ ಆದಷ್ಟು ನಾನು ದಿಟ್ಟ ಹೆಜ್ಜೆ ಇಡ್ತೀನಿ, ಸಾಯ್ತೀನಿ ಅಂತ ಹೇಳಲ್ಲ, ಸ್ವಲ್ಪ ದಿಟ್ಟ ಹೆಜ್ಜೆ ಇಡ್ತೀನಿ. ಅಲ್ಲೆಲ್ಲೂ ನನಗೆ ನ್ಯಾಯ ಸಿಗಲೇ ಇಲ್ಲ ಅಂದರೆ ಆತ್ಮಹತ್ಯೆ ಒಂದೇ ದಾರಿ. ಅದಕ್ಕೆಲ್ಲ ಇವರೆಲ್ಲರೂ ಕಾರಣ ಆಗ್ತಾರೆ. ಏನಿಲ್ಲ, ಅಧಿಕಾರದಲ್ಲಿ ಇದಾರಲ್ಲ, ಬರೇ ಸ್ಕೂಲ್ ಮಾತ್ರ ಅಲ್ಲ, ಎಲ್ಲರೂ ಕಾರಣ ಆಗ್ತಾರೆ ಅಧಿಕಾರದಲ್ಲಿರೋರು, ಅದಕ್ಕೆ ಸಂಬಂಧಪಟ್ಟವ್ರು ಎಲ್ಲರೂ ಕಾರಣ ಆಗ್ತಾರೆ. ಅಷ್ಟು ಅಷ್ಟು ಹೇಳ್ತೀನಿ. ಅಂದರೆ ಇದು ಯಾರನ್ನೂ ಹೆದರ್ಸ್ಬೇಕು ಅಥವಾ ನಾನು ಸತ್ತೋದ ತಕ್ಷಣ ದೇಶಕ್ಕೆ ನಷ್ಟ ಆಗುತ್ತೆ ಇದೆಲ್ಲ ಅಲ್ಲ. ನನಗೆ ನಾನು ಕಳ್ಕೊಂಡಿದ್ದೀನಿ, ನಾನು ವಜ್ರ ಅಲ್ಲ ಕಳ್ಕೊಂಡಿರೋದು, ಚಿನ್ನ ಅಲ್ಲ, ನನ್ನ ಅರ್ಧ ಜೀವ ಕಳ್ಕೊಂಡಿರೋದು, ನನ್ನ ಮುಂದಿನ ದಾರಿನ ಕಳ್ಕೊಂಡಿರೋದು. ನನ್ನ ಕಣ್ಣು ಹೋದಂಗೆ ಇವಾಗ ಒಂದು ಕಣ್ಣು ಹೋದಂಗೆ, ಇನ್ನೊಂದು ಕಣ್ಣು ಮಾತ್ರ ಇದೆ. ಎರಡು ಕಣ್ಣಿದ್ದು ಒಂದು ಕಣ್ಣು ಸಡನ್ನ ಹೋಯ್ತು ಅಂದರೆ ಭಾರಿ ಕಷ್ಟ ಅವನಿಗೆ. ಅರ್ಧ ಕಾಣಿಸುತ್ತೆ, ಜ ಅರ್ಧ ಕಾಣಿಸಲ್ಲ ಅಲ್ವಾ? ಎರಡೂ ಕಣ್ಣು ಇಲ್ಲ ಅಂದರೆ ಅವನೊಂದು ದಾರಿಲಿ ನಡೀತಾನೆ. ಎರಡು ಕಣ್ಣಿದ್ದವನು ಒಂದು ಕಣ್ಣು ಹೋಯ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಎರಡು ಕಣ್ಣು ಹೋದ್ರೆ ಪೂರಾ ಕಷ್ಟ ಆಗುತ್ತೆ. ನನ್ಗೆ ಒಂದು ಕಣ್ಣು ಹೋಗಿದೆ, ಇವಾಗ ಅರ್ಧ ದಾರಿ ಕಾಣಿಸ್ತಿದೆ ನನಗೆ. ಹಾಗಾಗಿ ಇದು ಸಮಗ್ರ ತನಿಖೆ ಆಗಬೇಕು. ಇನ್ನೊಂದು ಯಾವುದೇ ಮಕ್ಕಳಿಗೂ ಈ ಥರ ಆಗಲೇಬಾರ್ದು. ಆ ಜನರನ್ನ ಇವ್ರು ಹೆಂಗೆ ದಾರಿ ತಪ್ಪಿಸ್ತಿದ್ದಾರೆ ಅಂದರೆ, ಅದು ಹೇಳದ್ನಲ್ಲ, ಹತ್ತು ಲಕ್ಷ ತಗೊಂಡಿದ್ದಾನಂತೆ, ಹಂಗಾಗಿ ಅವ್ನು ಮಾತಾಡ್ತಿಲ್ಲ, ಬಾಯಿ ಮುಚ್ಕೊಂಡಿದ್ದಾನೆ, ಅವನು ದುಡ್ಡು ಡಿಮ್ಯಾಂಡ್ ಮಾಡ್ತಾನಂತೆ. ದುಡ್ಡು ಎಲ್ಲಿವರೆಗೆ ದುಡ್ಡು ಬರುತ್ತೆ? ನಾನು ಎಷ್ಟೇ ದುಡ್ಡು ಮಾಡಲಿ ಎಲ್ಲಿವರೆಗೂ ಬರುತ್ತೆ? ಕೋಟಿಗಟ್ಟಲೆ ಮಾಡಿರ್ಬೋದು. ನಾಳೆ ಇಲ್ಲೇನೋ ಜೋರಾಗಿ ಮಳೆ ಆಗಿ ನಮ್ಮ ಮನೆ ಹೊಂಡದಲ್ಲಿದೆ, ಏನೋ ದರೆ ಕುಸಿತೋ ಅಥವಾ ನೀರು ಬಂದೋ ನಾವೆಲ್ಲರೂ ಕೊಚ್ಕೊಂಡೋದು, ದುಡ್ಡು ಮಾಡಿಟ್ಟು ಏನು ಮಾಡೋದು? ಆಸ್ತಿ ಮನೆ ಮಾಡಿಟ್ಟು ಏನು ಮಾಡೋಕ್ಕಾಗುತ್ತೆ? ಬದುಕಿರೋಲ್ಲರಿಗೂ ಒಳ್ಳೆತನ ಇದು ಮಾತ್ರ ಬೇಕಾಗಿರೋದು. ಮುಂದಕ್ಕೆ ಮಕ್ಕಳು ಬೇಕು ಅಲ್ವಾ? ಯಾವ ದುಡ್ಡು ನನಗೆ ಪರಿಹಾರದ ದುಡ್ಡು ಬೇಡ, ನನಗೆ ಒಳ್ಳೆ ನ್ಯಾಯ ಬೇಕು. ಇನ್ನೊಂದು ಅಪ್ಪ ಅಮ್ಮನಿಗೆ ಈ ಪರಿಸ್ಥಿತಿ ಬರಲೇಬಾರ್ದು. ದುಡ್ದು ನಾವು ಇನ್ನೊಂದು ಮಗಿನ ಹೆಂಗೋ ದುಡ್ದೋ ದುಡಿಯೋಕ್ಕಾಗದೆ ನನಗೇನೋ ಹೆಚ್ಚು ಕಮ್ಮಿ ಆಯಿತು, ಹೆಚ್ಚು ಕಮ್ಮಿ ಆದರೂ ಇವರೆಲ್ಲ ಕಾರಣ ಆಗ್ತಾರೆ. ಅದಕ್ಕೂ ಇವ್ರೀಗ ಏನೇನು ಇದ್ದಾರೆ ಇವರೆಲ್ಲ ಕಾರಣನೂ ಆಗ್ತಾರೆ. ನನಗೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ, ಹಂಗೇನಾರು ಆದ್ರೂ ನಾನು ಭಿಕ್ಷೆ ಬೇಡ ಆದರೂ ಸಾಯ್ಲಿಲ್ಲ ಅಂದರೆ, ಭಿಕ್ಷೆ ಬೇಡ ಆದರೂ ನನ್ನ ಮಗಳನ್ನ ಸಾಕ್ತೀನಿ. ನ್ಯಾಯ ಸಿಕ್ಕಲಿಲ್ಲ ಅಂದರೆ ಅದು ಬೇರೆ ದಾರಿ, ಅದು ಹೇಳ್ತೀನಿ. ನ್ಯಾಯ ಸಿಗಲಿಲ್ಲ ಅಂದರೆ ನನ್ನ ದಾರಿನೇ ಬೇರೆ ಮುಂದೆ.
ಸೊ ಇದಿಷ್ಟು ಮೃತ ಶಮಿತಾ ಏನಿದ್ದಾರೆ ಅವರ ತಂದೆ ಸಂದೇಶ್ ಅವರ ಮಾತುಗಳು. ನನ್ನ ಮಗಳನ್ನ ವ್ಯವಸ್ಥಿತವಾಗಿ ಕೊಲೆ ಮಾಡಲಾಗಿದೆ, ಇದು ಆತ್ಮಹತ್ಯೆ ಅಲ್ಲ. ಉನ್ನತ ಮಟ್ಟದ ತನಿಖೆ ಏನಾದರೂ ನಡೆಸದೇ ಹೋದಲ್ಲಿ ನಾನು ಕೂಡ ಇದೇ ದಾರಿಯನ್ನು ಹಿಡಿಬೇಕಾಗುತ್ತೆ ಅನ್ನುವಂಥ ಒಂದು ಮಾತನ್ನು ಕೂಡ ಸಂದೇಶ್ ಅವರು ಹೇಳ್ತಿರುವಂಥದ್ದು.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ.
ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.